ನಾನಿಲ್ಲಿ ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ ದಾವಣಗೆರೆ ಸ್ಪೆಷಲ್ ಮಂಡಾಳ ಒಗ್ಗರಣೆ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದ್ರೊಟ್ಟಿಗೆ ಒಂದು ಮಿರ್ಚಿ ಬಜ್ಜಿ ಇದ್ದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಮಳೆಗಾಲ ಟೈಮಲ್ಲಿ ತುಂಬಾ ಇದು ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಮನೆಯಲ್ಲೇ ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ಇದ್ರ ಮಸಾಲೆ ಪದಾರ್ಥ ಮಾಡಿಟ್ಕೊಂಡ್ರೆ ನಾವು ಇಡೀ ದಿನ ಯಾವಾಗ ಬೇಕಾದರೂ ಹಾಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಪ್ಲೀಸ್ ಫ್ರೆಂಡ್ಸ. ಇದೊಂದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ವಿಡಿಯೋನ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ರೆಸಿಪಿ ಅಂತೂ ಸೂಪರಾಗಿದೆ. ನೀವು ಹೊಸ ಹೊಸ ರೆಸಿಪಿಗಾಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಇಲ್ಲಿ ನಾನು ಮೊದಲಿಗೆ ಒಂದು ಚಿಕ್ಕ ಬೌಲಿಂದ ಒಂದು ಬೌಲಿನಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ ಅಥವಾ ಪುಟಾಣಿ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಯಲ್ಲಿ ನಾನು ರುಬ್ಬಿಟ್ಕೋತೇನೆ. ತುಂಬ ನೈಸ್ ಏನು ರುಬ್ಬೋ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಇಲ್ಲಿ ಬಾಣಲಿ ಇಟ್ಕೊಂಡಿದ್ದೇನೆ, ಅಂದರೆ ಒಂದು ಕಡವಂಗಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ಇದಕ್ಕೆ ಆಲ್ಮೋಸ್ಟ್ ಎಣ್ಣೆ ಅಂತೂ ತುಂಬಾ ಬೇಕು, ಜಾಸ್ತಿ ಎಣ್ಣೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಒಂದು ಸಾಧಾರಣ ಒಂದು ಆರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೇನೆ. ಇದಕ್ಕೆ ಎಣ್ಣೆ ಕಾಯಿಲಿ ಚೆನ್ನಾಗಿ, ಇದಕ್ಕೆ ಎಣ್ಣೆ ಜಾಸ್ತಿನೇ ಬೇಕಾಗತ್ತೆ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೊಂಡಿದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಚಟ್ಪಟ್ ಅನ್ನುವಾಗ ಒಂದು ನಾಲ್ಕು ಈರುಳ್ಳಿಯಷ್ಟು ನಾನು ಕಟ್ ಮಾಡಿಟ್ಟು ಎತ್ತಿಟ್ಕೊಂಡಿದ್ದೇನೆ. ಸಣ್ಣದಾಗಿ ಸ್ವಲ್ಪ ಹಸಿ ಈರುಳ್ಳಿ ಕಟ್ ಮಾಡಿದ್ದು ಎತ್ತಿಟ್ಕೊಳ್ತೇನೆ, ಉಳಿದದ್ದು ಇದಕ್ಕೆ ಒಗ್ಗರಣೆಗೆ ಹಾಕಿದ್ದೇನೆ. ಹಾಗೆ ಒಂದು ಮೂರರಿಂದ ನಾಲ್ಕು ಕಡ್ಡಿ ಹಸಿ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನೀಗ ಎಣ್ಣೆಯಲ್ಲಿ ಒಂದು ಇಪ್ಪತ್ತು ಪರ್ಸೆಂಟೇಜ್ ಅಷ್ಟು ಎಣ್ಣೆಯಲ್ಲಿ ಫ್ರೈ ಆಗಲಿ ಇದು ತುಂಬ ಚೆನ್ನಾಗಿ. ಈಗ ಇದು ಎಣ್ಣೆಯಲ್ಲಿ ಮೆತ್ತಗಾಗಬೇಕು, ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡಬೇಕಾಗತ್ತೆ. ಈಗ ನೋಡಿ, ಇಷ್ಟೀಗ ಫ್ರೈ ಆಗಿದೆ. ಇದಕ್ಕೆ ನಾನಿಲ್ಲಿ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಕಾಯಿ ಮೆಣಸನ್ನು ಸೇರಿಸ್ತೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಯಾಕೆ ಅಂತಂದರೆ ಇಲ್ಲಿ ಬೇಗ ಫ್ರೈ ಆಗುತ್ತೆ ಅಂಥೇಳಿ ಉಪ್ಪನ್ನು ನಾನಿಲ್ಲಿ ಸೇರಿಸಿದ್ದೇನೆ. ಈಗ ಇದಕ್ಕೆ ಕಾಯಿ ಮೆಣಸು ಕೂಡ ನೋಡಿ ಸೇರಿಸ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋವಂಥದ್ದು. ಖಾರ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಅನುಗುಣವಾಗಿ ನೀವು ಕಟ್ ಮಾಡಿ ಹಾಕೊಳ್ಳಿ. ಕಟ್ ಮಾಡಿ ಇಷ್ಟ ಇಲ್ಲ ಮಕ್ಕಳಿದ್ದಾರೆ ಮನೆಯಲ್ಲಿ ಚಿಕ್ಕವರು ಅಂದರೆ ನೀವು ಇದನ್ನು ಕುಟ್ಟಿ ಆದರೂ ಹಾಕ್ಕೋಬೋದು, ಮಿಕ್ಸಿ ಮಾಡಿ ತರಿ ತರಿಯಾಗಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಎರಡೂ ಕೂಡ ಒಂದು ಐವತ್ತು ಪರ್ಸೆಂಟೇಜು ಫ್ರೈ ಆದಮೇಲೆ ಒಂದು ದೊಡ್ಡದು ಒಂದು ಎರಡರಿಂದ ಮೂರು ಟೊಮೆಟೊನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಜಾಸ್ತಿ ಬೇಕು, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಈರುಳ್ಳಿ ಜಾಸ್ತಿನೇ ಬೇಕಾಗುತ್ತೆ. ಈ ಥರ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಉಪ್ಪು ಸೇರಿಸಿದ್ವಲ್ಲ, ಆದಷ್ಟು ಬೇಗನೆ ಫ್ರೈ ಆಗುತ್ತೆ. ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಸೇರಿಸಿದ್ದೀನಿ. ಅರಿಶಿನ ಹುಡಿ ಹಾಕಿ ಎಣ್ಣೆಯಲ್ಲಿ ಅದನ್ನು ಕೂಡ ಫ್ರೈ ಮಾಡಬೇಕು. ಹಸಿ ವಾಸನೆ ಅದರದ್ದು ಹೋಗುವವರೆಗೂ ನಾವಿಲ್ಲಿ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಎಣ್ಣೆ ಅದಕ್ಕೆ ನಾನು ಹೇಳಿದ್ದು ಜಾಸ್ತಿ ಬೇಕು ಇದಕ್ಕೆ ಅಂಥೇಳಿ. ಇಷ್ಟೆಲ್ಲ ಇದು ಫ್ರೈ ಮಾಡ್ಬೇಕಾದ್ರೆ ನಮ್ಮ ಮಿನಿಮಮ್ ತುಂಬ ಟೈಮ್ ಹಿಡಿಯುತ್ತೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಏನಾದರೂ ಫ್ರೈ ಮಾಡಿದರೆ ಚೆನ್ನಾಗಿರಲ್ಲ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ನಾನು ಹಾಕಿದೆ. ಇದಕ್ಕೆ ಸಕ್ಕರೆ ಹಾಕಲೇಬೇಕು, ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಈಗ ಸಕ್ಕರೆ ಹಾಕಿ ಮತ್ತೆ ಒಂದು ನಿಮಿಷ ಫ್ರೈ ಮಾಡ್ಕೋತೀನಿ. ಇಲ್ಲಾಂದರೆ ಅದು ಒಂದೇ ಕಡೆ ಕೂತ್ಬಿಡುತ್ತೆ ಸಕ್ಕರೆ, ಆವಾಗ ಸ್ವೀಟ್ ಸ್ವೀಟ್ ಅನಿಸುತ್ತೆ. ಮಿಕ್ಸ್ ಮಾಡಬೇಕಾಗುತ್ತೆ ಚೆನ್ನಾಗಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿರೋಂಥ, ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಈಗ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೀವೀಗ ಫ್ರೈ ಮಾಡುವಾಗ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಬಿಡಿ. ನಾನಿಲ್ಲಿ ಗ್ಯಾಸ್ ಕೂಡ ಆಫ್ ಮಾಡಿಕೊಂಡು ಫ್ರೈ ಮಾಡಿ ಇದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ತೇನೆ. ಈಗ ಇಲ್ಲಿ ನಾನು ಒಂದು ಎರಡು ಕಪ್ನಷ್ಟು, ಅಂದರೆ ಇಲ್ಲಿ ಈ ಬೌಲ್ನಿಂದ ಎರಡು ಬೌಲು ಮಂಡಾಳನ, ಅಂದರೆ ಚುನುಮರಿ ಅಂಥೇಳಿ ಕರಿತೀವಿ, ಅದನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ತಿಳು ಚುನುಮರಿ ಬರುತ್ತೆ, ಅದು ಕೂಡ ತೊಗೋಬೋದು, ಇದು ಕೂಡ ತೊಗೋಬೋದು. ಏನು ನಾವು ಮಸಾಲೆ ಮಾಡಿಟ್ಟಿದ್ದೀವಲ್ಲ ಅದನ್ನೆಲ್ಲ ಇದಕ್ಕೆ, ಅಂದರೆ ತುಂಬ ಹಾಕಲ್ಲ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇದ್ದೀನಿ. ಎರಡು ಕಪ್ಪಿಗೆ ನಾನು ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ನಷ್ಟು ಹಾಕಿದ್ದೀನಿ. ಈಗ ನೋಡಿ, ಇದು ಎಲ್ಲ ಮಿಕ್ಸ್ ಆಗಬೇಕು. ಆದಷ್ಟು ಬಿಸಿ ಬಿಸಿ ಇರಬೇಕು ಪದಾರ್ಥ, ಆವಾಗ ಹಾಕಬೇಕು. ಎಲ್ಲ ಮಂಡಾಳಕ ಒಮ್ಮೆ ಮಿಕ್ಸ್ ಮಾಡಿಬಿಟ್ರೆ ಟೇಸ್ಟಾಗಿ ಬರಲ್ಲ, ಮತ್ತು ಎಲ್ಲ ಮೆತ್ತಗಾಗಿಬಿಡುತ್ತೆ. ನಮಗೆ ಒಳಗ ಇದು ಮೇಲ್ಗಡೆ ಸಾಫ್ಟಾಗಿ ತಿನ್ನುವಾಗ ಸಿಗುತ್ತೆ, ಒಳಗಡೆ ಗರಿ ಗರಿಯಾಗಿ ಮಂಡಾಳ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಸ್ಟಾರ್ಟಿಂಗಲ್ಲಿ ಏನು ಹುರಿಗಡಲೆ ಪುಡಿ ಮಾಡಿಟ್ಟಿದ್ನಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೆ ನಾನಿಲ್ಲಿ, ದೊಡ್ಡದು ಟೇಬಲ್ ಸ್ಪೂನಿಂದ ಒಂದು ಎರಡು ಟೇಬಲ್ ಸ್ಪೂನಷ್ಟು. ಇಷ್ಟು ನಾನೀಗ ಏನು ಮಾಡ್ತಾ ಇದ್ದೀನಲ್ಲ, ಇದು ಎರಡು ಜನಕ್ಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಮಿಕ್ಸ್ ಮಾಡಿ ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರ್ ಆಗೈತೆ. ಈಗ ಏನು ಮಳೆಗಾಲ ಅಲ್ಲ, ಮಳೆ ಬರ್ತಾ ಇರುತ್ತೆ, ಮತ್ತು ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ಏನಾದರೂ ಬೇಕನ್ನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಹಾಕಿ ಎತ್ತಿಟ್ಟಿದ್ನೆಲ್ಲ, ಹಸಿ ಈರುಳ್ಳಿ, ಈ ಥರ ಮೇಲ್ಗಡೆಯಿಂದ ಹಸಿ ಈರುಳ್ಳಿ. ಇಲ್ಲಿ ಏನಾದರೂ ನಿಮ್ಮ ಹತ್ರ ಸೇವ್ ಇದ್ದರೆ ಸೇವ್ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಇಲ್ಲಿ ಒಂದು ಮಿರ್ಜಿ ಬಜ್ಜಿ ಕೂಡ ಮಾಡಿದ್ದೆ, ಇದರೊಟ್ಟಿಗೆ ಮಿರ್ಜಿ ಬಜ್ಜಿ ಇದ್ದರೆ ಸೂಪರಾಗಿರುತ್ತೆ. ಅದನ್ನು ಕೂಡ ಇಟ್ಟು ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ.